ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ janardhan reddy ಫುಲ್ ಆಕ್ಟಿವ್ ಆಗಿದ್ದಾರೆ. ಈಗ ಮಿಸ್ ಆಗಿದ್ದಂತ ರೆಡ್ಡಿ ಶಾಸಕ ಸ್ಥಾನ ವಾಪಸ್ ಸಿಕ್ಕಿದೆ. ಜೈಲಿನಿಂದ ರಿಲೀಸ್ ಆಗಿದ್ದಾರೆ janardhan reddy, ಅದಾದ ನಂತರ ಫುಲ್ ಆಕ್ಟಿವ್ ಆಗಿದ್ದಾರೆ. ಮಿಸ್ ಆಗಿದ್ದಂತ ಅವರ ಶಾಸಕ ಸ್ಥಾನ ವಾಪಸ್ ಸಿಕ್ಕಿದೆ ಈಗ ರೆಡ್ಡಿ ಅವರಿಗೆ. ತೆಲಂಗಾಣ ಹೈಕೋರ್ಟ್ ಆದೇಶದ ಹಿನ್ನೆಲೆ ಅನರ್ಹಗೊಂಡಿದ್ದಂಥ ರೆಡ್ಡಿ ಶಾಸಕ ಸ್ಥಾನ ವಾಪಸ್ ಸಿಕ್ಕಿದೆ. ಶಾಸಕ ಸ್ಥಾನವನ್ನ ಮರುಸ್ಥಾಪಿಸಿದ ವಿಧಾನಸಭೆ ಕಾರ್ಯದರ್ಶಿ ಮುಂದಿನ ಆದೇಶವನ್ನ ಪರಿಗಣಿಸಿ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ janardhan reddy ಆಕ್ಟಿವ್ ಆಗಿರೋದು. ಜೈಲಿ ಏಳು ಏಳು ವರ್ಷ ಶಿಕ್ಷೆ ಕೂಡ ಆಗಿತ್ತು ಅವರಿಗೆ, janardhan reddy ಅವರಿಗೆ. ಅದಾದ ನಂತರ ತೆಲಂಗಾಣ ಹೈಕೋರ್ಟ್ ಆದೇಶ ಹೊರಡಿಸಿದೆ. ಅನರ್ಹಗೊಂಡಿದ್ದಂಥ ರೆಡ್ಡಿ ಶಾಸಕ ಸ್ಥಾನ ವಾಪಸ್ ಸಿಕ್ಕಿದೆ. ಈಗ ಶಾಸಕ ಸ್ಥಾನವನ್ನ ವಿಧಾನಸಭೆ ಕಾರ್ಯದರ್ಶಿ ಮರುಸ್ಥಾಪಿಸಿದ್ದಾರೆ. ಆದರೆ ಒಂದಿಷ್ಟು ಗೊಂದಲಗಳು ಕೂಡ ಇದಾವೆ ಇಲ್ಲಿ. ಶಾಸಕ ಸ್ಥಾನ ರದ್ದು ಮಾಡಲಾಗಿತ್ತು, ಅನರ್ಹ ಮಾಡಲಾಗಿತ್ತು. ಅದಾದ ನಂತರ ಈಗ ಮತ್ತೆ ಅವರು ವಾಪಸ್ ಬಂದಿದ್ದಾರೆ. ಅವರಿಗೆ ಮತ್ತೆ ಶಾಸಕರಾಗಿ ಅವರಿಗೆ ಆ ಸ್ಥಾನವನ್ನು ಕೊಡೋದಕ್ಕೆ ಹೆಂಗೆ ಸಾಧ್ಯ ಅನ್ನೋ ನಿಟ್ಟಿನಲ್ಲಿ ಜನಸಾಮಾನ್ಯರಲ್ಲಿ ಒಂದು ಪ್ರಶ್ನೆ ಇದ್ದೇ ಇದೆ. ಇದ್ರ ಬಗ್ಗೆ ಅಂತೂ ಗೊಂದಲ ಇದ್ದೇ ಇರುತ್ತೆ. ಯಾಕೆಂತ ಹೇಳಿದ್ರೆ ರದ್ದು ಅಂತ ಅಂದಾಗ ರದ್ದು, ಅವ್ರಿಗೆ ಮತ್ತೆ ಚುನಾವಣೆಗೆ ಹೋಗಿನೇ ಮರು ಆಯ್ಕೆ ಆಗಬೇಕಾಗುತ್ತೆ. ಆದರೆ ಇಲ್ಲಿ ರದ್ದಾಗಿತ್ತಾ ಅಥವಾ ಬೇರೆ ಏನಾದರೂ ಪ್ರಕ್ರಿಯೆ ನಡೆದಿತ್ತಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ. ಒಟ್ಟಾರೆ ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ janardhan reddy ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಈಗ ಕ್ಷೇತ್ರದಲ್ಲೇ ಓಡಾಡೋದಾಗಿರ್ಬೋದು, ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ತಮ್ಮ ಛಾಪು ಮೂಡಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾನೇ ಇದ್ದಾರೆ ಮತ್ತೊಮ್ಮೆ. ಈ ನಿಟ್ಟಿನಲ್ಲಿ ಈಗ ಶಾಸಕ ಸ್ಥಾನವನ್ನು ವಿಧಾನಸಭೆ ಕಾರ್ಯದರ್ಶಿಗಳು ಮರುಸ್ಥಾಪಿಸಿದ್ದಾರೆ. ಇದು ಕೂಡ ಅವರಿಗೆ ಒಂದು ಒಳ್ಳೆಯ ಸುದ್ದಿನೇ. ಅನರ್ಹಗೊಂಡಿದ್ರು ರೆಡ್ಡಿ ಅವರು, ಅವರ ಶಾಸಕ ಸ್ಥಾನ ವಾಪಸ್ ಸಿಕ್ಕಿದೆ. ಈಗ ಅವರು ಈಗ ಮತ್ತೆ ಅವರು ಶಾಸಕರಾಗಿದ್ದಾರೆ. ಅನರ್ಹಗೊಂಡಿದ್ದಂಥ ಶಾಸಕ ಅಂತ ಹೇಳಿ ಕರಿತಾ ಇದ್ರು ಅವರನ್ನು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಗಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏಳು ವರ್ಷಗಳ ಕಾಲ ಶಿಕ್ಷೆ ಆಗಿತ್ತು. ಮೊದಲೇ ಬೇಲ್ ಮೇಲೆ ಹೊರಗಡೆ ಇದ್ದರು. ಅದಾದ ನಂತರ ಮತ್ತೆ ಅವರಿಗೆ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಿತ್ತು. ಶಿಕ್ಷೆ ವಿಧಿಸಿದ್ದರ ಹಿನ್ನೆಲೆಯಲ್ಲಿ ಅವರ ಶಾಸಕ ಸ್ಥಾನವನ್ನು ರದ್ದು ಮಾಡಲಾಗಿತ್ತು. ಸೊ ಅನರ್ಹ ಆಗಿದ್ರು ಅವರು. ಅದಾದ ನಂತರ ಈಗ ಮತ್ತೆ ತೆಲಂಗಾಣ ಕೋರ್ಟ್ ಆದೇಶ ಬಂದ ನಂತರ ಅವರಿಗೆ ಮತ್ತೆ ಶಾಸಕ ಸ್ಥಾನ ವಾಪಸ್ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ. ಈ ನಿಟ್ಟಿನಲ್ಲಿ ಅವರು ಫುಲ್ ಆಕ್ಟಿವ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.